ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಶ್ರೀ ದುರ್ಗಾ ಕವಚದಿಂದ 36ನೆಯ ಶ್ಲೋಕ ಮತ್ತು ಅದರ ಅರ್ಥ. ವಜ್ರಹಸ್ತಾಚ ಮೇ ರಕ್ಷೇತ್ ಪ್ರಾಣಕಲ್ಪಂಚ ಶೋಭನಾ ರಸೇ ರೂಪೇ ಚ ಗಂಧೇ ಚ ಶಬ್ದೇ ಸ್ಪರ್ಶೇ ಚ ಯೋಗಿನಿ. ಅರ್ಥ: ಕೈಗಳನ್ನು ವಜ್ರಧಾರಿಣಿಯಾದ ದೇವತೆಯು, ಪ್ರಾಣವನ್ನು ಕಲ್ಯಾಣಿ ದೇವತೆಯು ರಕ್ಷಿಸುತ್ತಿರಲಿ. ಆನಂದವೆನಿಸುವುದನ್ನು ನನ್ನ ನಾಲಿಗೆಯಲ್ಲಿರಲಿ. ಮತ್ಸ್ಯಾದಿ ಅನಂತ ರೂಪ ಹೊಂದಿದ ದೇವಿಯನ್ನು ನಾನು ಪೂಜಿಸುವಂತಿರಲಿ. ಸದಾ ಆನಂದವನ್ನು ನೀಡುವ ತಾಯಿಯು ದರ್ಶನ ನನಗಿರಲಿ. ವೇದದ ಮುಖ್ಯಾರ್ಥದಲ್ಲಿ ತುಂಬಿರುವ ತಾಯಿಯನ್ನು ಕೊಂಡಾಡುವ ಮನಸ್ಸಿರಲಿ. ಯಾವ ರೀತಿಯಲ್ಲೂ ಪ್ರಪಂಚದಲ್ಲಿ ಅಂಟಿಕೊಂಡರೂ ಅಂಟಿಕೊಳ್ಳದೇ ಇರುವುದೋ ಅಂತಹ ರೂಪಿಯಾದ ಶ್ರೀಮಾತೆಯು ನನ್ನನ್ನು ಆಶೀರ್ವದಿಸುವಂತೆ ಯೋಗಿನಿ ದೇವತೆಗಳು ಸದಾ ಹರಸುತ್ತಿರಲಿ. ಶ್ಲೋಕ 37. ಸತ್ವಂ ರಜಸ್ತಮಶ್ಚೈವ ರಕ್ಷೇನ್ನಾರಾಯಣಿ ಸದಾ ಆಯಾ ರಕ್ಷತು ವಾರಾಹೇ ಧರ್ಮಂ ರಕ್ಷತು ವೈಷ್ಣವೀ. ನನ್ನನ್ನು ಸದಾ ಸನ್ಮಾರ್ಗಶೀಲನನ್ನಾಗಿ ಮಾಡಲಿ. ನನ್ನಲ್ಲಿರುವ ಅಹಂಕಾರವೆಂಬ ಪುಷ್ಪವನ್ನು ಸ್ವೀಕರಿಸಲಿ. ಅಜ್ಞಾನವೆಂಬ ಪುಷ್ಪದಿಂದ ನಾನು ದೇವಿಯನ್ನು ಅರ್ಚಿಸುವಂತೆ ನಾರಾಯಣಿ ರೂಪದಲ್ಲಿ ರಕ್ಷಿಸಲಿ. ಆಯುಷನ್ನು ವಾರಾಹಿ ದೇವತೆಯು ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ವೈಷ್ಣವಿ ರೂಪದಲ್ಲಿ ನನ್ನನ್ನು ರಕ್ಷಿಸಲಿ. ಶ್ಲೋಕ 38. ಯಶಃ ಕೀರ್ತಿಂಚ ಲಕ್ಷ್ಮೀಂಚ ಧನಂ ವಿದ್ಯಾಂಚ ಚಕ್ರಿಣೀ ಗೋತ್ರಮಿಂದ್ರಾಣಿ ಮೇ ರಕ್ಷೇತ್ ಪಶೂನ್ಮೇ ರಕ್ಷ ಚಂಡಿಕೆ. ಅರ್ಥ: ಲಕ್ಷ್ಮೀದೇವಿಯು ನನಗೆ ಯಶಸ್ಸು ಕೀರ್ತಿಯನ್ನು ಕೊಟ್ಟು ಕಾಪಾಡಲಿ. ತಾಯಿಯು ನನ್ನನ್ನು ಸದಾಕಾಲ ರಕ್ಷಿಸುತ್ತಿರಲಿ. ನಮ್ಮ ವಂಶದವರನ್ನು ಇಂದ್ರಾಣಿ ದೇವಿಯೂ ರಕ್ಷಿಸಲಿ. ಚಂಡಿಕೆಯು ಪಶುಪಕ್ಷಿ ಮೃಗಾದಿಗಳನ್ನು ಸಾಕಿದ ನನ್ನನ್ನು ರಕ್ಷಿಸುತ್ತಿರಲಿ. ಶ್ಲೋಕ 39. ಪುತ್ರಾನ್ ರಕ್ಷಮೇನ್ಮಹಾಲಕ್ಷ್ಮೀರ್ಭಾರ್ಯಾಂ ರಕ್ಷತು ಭೈರವೀ ಪಂಥಾನಂ ಸುಪಥಾ ರಕ್ಷೇನ್ ಮಾರ್ಗಂ ಕ್ಷೇಮಕರೀ ತಥಾ. ನನ್ನ ಮಕ್ಕಳನ್ನು ಮಹಾಲಕ್ಷ್ಮಿಯು ರಕ್ಷಿಸಲಿ. ಭಾರ್ಯೆಯನ್ನು ಆಯುರಾರೋಗ್ಯವಂತಳಾಗಿರುವಂತೆ ಭೈರವಿ ರೂಪದಲ್ಲಿ ರಕ್ಷಿಸಲಿ. ನಾನು ನಡೆಯುತ್ತಿರುವ ಹಾದಿಯಲ್ಲಿ ಚೋರ ಶಠಾರಾದಿಗಳಿಂದಲೂ ಕಳ್ಳು ಮುಳ್ಳುಗಳಿಂದಲೂ ಕ್ಷೇಮಂಕರಿ ಎಂಬ ನಾಮದಲ್ಲಿ ರಕ್ಷಿಸಲಿ. ನನಗೆ ಎಲ್ಲೆಲ್ಲೂ ಶುಭ ಉಂಟಾಗಲೆಂದು ದೇವಿಯು ವಿಜಯ ರೂಪದಲ್ಲಿ ಬಂದು ರಕ್ಷಿಸಲಿ. ಮುಂದಿನ ಭಾಗದಲ್ಲಿ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಓಂ ದುಂ ದುರ್ಗಾಯೈ ನಮಃ.